ನೀತಿಗೆಟ್ಟ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಸರ್ಕಾರ ಮತ್ತೆ ಸರ್ಕಾರ, ಆಡಳಿತ ಮತ್ತೆ ಆಡಳಿತ ಬೇಕೇ ಬೇಕು, ಬೇಕೇ ಬೇಕು. ಈಗ ನೀತಿಗೆಟ್ಟ ಸರ್ಕಾರಕ್ಕೆ, ಬೆಳೆ ನಷ್ಟ ಕೊಡದ ಸರ್ಕಾರಕ್ಕೆ, ರೈತರ ಬರ ಪರಿಹಾರ ನೀಡದ ಸರ್ಕಾರಕ್ಕೆ, ರೈತ ವಿರೋಧಿ ಆಡಳಿತಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ಅಂತೇಳಿ ಒತ್ತಾಯಿಸ್ತೇವೆ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರ, ಮಂತ್ರಿಗಳು, ಎಂ ಎಲ್ ಎಗಳು, ಮುಖ್ಯಮಂತ್ರಿಗಳು ಮತ್ತೆ ಜಿಲ್ಲಾ ಮಂತ್ರಿಗಳು ಜಿಲ್ಲೆಗೆ ಬಂದಾಗ ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತೇವೆ. ಇವತ್ತು ಸರ್ಕಾರ ಆಡಳಿತ ಮಾಡ್ತಕ್ಕಂಥವ್ರು ಎಲ್ಲರೂ ಚುನಾವಣೆ ಗುಂಗಲ್ಲಿದ್ದೀರಿ. ಇವತ್ತು ರೈತ ತನ್ನ ಬಾಳೆ ನಷ್ಟದಲ್ಲಿದ್ದಾನೆ, ಬೆಳೆ ಹೋಗಿದೆ, ಆತನ ಕಷ್ಟವನ್ನ ಕೇಳಲಿಕ್ಕೆ ಯಾವ ಅಧಿಕಾರಿಗಳಿಲ್ಲ, ಯಾವ ಎಂ ಎಲ್ ಎಗಳಿಲ್ಲ, ಮಂತ್ರಿಗಳಿಲ್ಲ. ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ತಕ್ಷಣ ಸರ್ಕಾರ ಸ್ಪಂದನೆ ಮಾಡಬೇಕು. ಚುನಾವಣೆ ಇದೆ ಅಂತ ಹೇಳಿ ರೈತ ಇವತ್ತು ಬೀದಿಯಲ್ಲಿ ಬಂದು ಆತ್ಮಹತ್ಯೆ ಹಾದಿಯನ್ನು ಹಿಡಿತಕ್ಕಂಥ ಪರಿಸ್ಥಿತಿ ಬಂದಿದೆ. ಬಂಧುಗಳೇ, ನಾವು ಕೇಳ್ತಾ ಇರ್ತಕ್ಕಂಥದ್ದು ಕೃಷಿಗೆ ಸಮರ್ಪಕ ವಿದ್ಯುತ್ ಅನ್ನು ಕೊಡಬೇಕು. ಸರ್ಕಾರ ಎಂಟು ಗಂಟೆ ವಿದ್ಯುತ್ ಅನ್ನು ಕೊಡ್ತೀವಿ ಅಂತ ಆದೇಶ ಇದ್ರು ಕೇವಲ ಬರೀ ಮೂರ್ನಾಲ್ಕು ಗಂಟೆ ವಿದ್ಯುತ್ ಅನ್ನು ಕೊಡ್ತಾ ಇದೆ. ಬ್ಯಾಂಕ್ಗಳಲ್ಲಿ ರೈತರ ಮೇಲೆ ಸಾಲವನ್ನು ಕೊಟ್ಟು ಓ ಟಿ ಎಸ್ ಅನ್ನು ಮಾಡದೆ ಪ್ರಕರಣವನ್ನು ದಾಖಲು ಮಾಡಿ ರೈತರನ್ನ ಇವತ್ತು ಬೇರೆ ರಾಜ್ಯಗಳ ಕೇಸನ್ನು ದಾಖಲೆ ಮಾಡಿ ಬೇರೆ ರಾಜ್ಯಗಳಿಗೆ ಎಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಜೊತೆಗೆ ರೈತ ಉತ್ಪಾದನೆ ಮಾಡ್ತಕ್ಕಂಥ ಹಾಲಿಗೆ ಇವತ್ತು ಬರ ಇದೆ. ಮೈಸೂರು ಚಾಮರಾಜನಗರ ಜಿಲ್ಲೆ ವ್ಯಾಪ್ತಿಯಲ್ಲಿ ಇವರ ಫಾರಿನ್ ಲಾರಿ ಸುಮಾರು ಒಂದು ಸಾವಿರದ
ಸರ್ಕಾರ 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 ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬಾಳ ಪರಿಹಾರ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ಸರ್ಕಾರಕ್ಕೆ. ಎಲ್ಲಿಯ ತನಕ ಹೋರಾಟ? ಗೆಲ್ಲುವ ತನಕ ಹೋರಾಟ. ಯಾತಕ್ಕಾಗಿ ಹೋರಾಟ? ಬಾಳ ಪರಿಹಾರ ಸರ್ಕಾರಕ್ಕೆ.
ಎಷ್ಟು ದನ ಕರುಗಳ ರೈತರ ದನ ಕರುಗಳು ತಿಂದು ಆ ಇದಾಗದ ಅದಕ್ಕೆ ಇನ್ನೂ ಪರಿಹಾರ.
ಬಂದಿಲ್ಲ. ಈ- ಇದು ಕರ್ನಾಟಕದ ಆನೆ ಅಂದ್ಬಿಟ್ಟು ಕೇರಳಕ್ಕ ಹತ್ತು ಲಕ್ಷ ಕೊಟ್ಟಿದೆ, ಹದಿನೈದು ಲಕ್ಷ ಅವ್ರಿಗೆ ಚೆಕ್ ಕೊಟ್ಟಾರ. ಈ ಅವಿವೇಕಿ ಅರಣ್ಯ ಮಂತ್ರಿ, ಅದು ಕರ್ನಾಟಕದ ಆನೆನೋ ಕೇರಳ ಆನೆನೋ ಅದು ಮೊದಲಿರ್ಲಿ. ಮೊದಲು ಎರಡು ವರ್ಷದಿಂದ ರೈತರ ದನ ಕರುಗಳು ಕುರಿ ಮೇಕೆಗಳನ್ನ ತಿಂದಿರೋದಕ್ಕ ಅದಕ್ ಪರಿಹಾರ ಇಲ್ಲ. ಅವಿವೇಕಿ ಮಂತ್ರಿ ಅಲ್ಲಿ ಅದು ಜಿಲ್ಲಾ ಒಬ್ಬ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷನ್ಗೆ ಲೆಟರ್ ಕೊಟ್ಟು ಕಳಿಸಾರ. ಇದನ್ನ ನಾವು ಪ್ರತಿಭಟಿಸ್ತಾ ಇದ್ದೀವಿ. ಈಗಾಗ್ಲೇ ಎರಡು ವರ್ಷದಿಂದ ದನ ಕರ ತಿಂದಿರ್ತಕ್ಕಂಥ ಚಿರತೆ ದಾಳಿಯಾಗಿರ್ತಕ್ಕಂಥ ರೈತರಿಗ ಇನ್ನೂ ಪರಿಹಾರ ಕೊಟ್ಟಿಲ್ಲ. ಆ ಪರಿಹಾರ ಈ ಕೂಡಲೇ ಬಿಡುಗಡೆ ಮಾಡ್ಬೇಕು.
ರೈತ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ರೈತ ಮಕ್ಕಳ ಹೋರಾಟಕ್ಕೆ.